ಶಿವ ಶಿವ.
ಹನಿದೋರಲ್ಗರಿದು ನೃಪ ನಿನ್ನಾನೆ ಕುಸಿದುದು ಕೊಳುಗೊಳ ಕಾನು ಬಡೆ ಕೈಕಾಲು ನಡುಗಿತು ಧೈರ್ಯ ಸಿರಿ ತೊಲಗಿ. ಶಿವ ಶಿವ ಸಮರದೋಳು ಕೈ ಸೋತೆನಲ್ಲ ಭುವನೇಶ ಮಮತೆಯೊಳು ಕುವರ ರಂಗದೋಳೆಲ್ಲನು ಆ ಮತ್ತಿಗಾದುವನೆಂದು ಸಲಗಿದನು. ಶಿವ ಶಿವ ಸಮರದೊಳು ಕೈ ಸೋತೆನಲ್ಲ. ಶಿವ ಶಿವ.
ಶಲ್ಯಭೂಪತಿ ಜತ್ತದು ಪೋಯರು ಎನ್ನ ರಥನು ಯಾನೇ ನಡಪಾದು ಪೋಪನ ಪೊರ್ತುಗು ಒರೋನೆ ಕುದುರೆ ಡಂಕದು ಬೂರ್ಂಡು ಎನ್ನ ರಥ ಚಕ್ರ ಈ ಕೆಸರದಿಂಜಿನ ಭೂಮಿಡು ತಾರ್ದು ಪೋಂಡು. ಐನು ದೆಪ್ಪೆರೆ ದೆರ್ಪೆರೆ ಯಾನ್ ಏತ್ ಪ್ರಯತ್ನ ಬತ್ತನ್ನಲ್ಲ ಅವು ಸುಸ್ಥಿತಿಗೆ ಬತ್ತಿಜ್ಜಿ. ಅರ್ಜುನಡ ಒಂಜಾತು ಪೊರ್ತುನು ಕೇಂಡೆ ವೀರ ಯೋಧೆಯಾದ ಇಂಕಾಯಿ ಪೊರ್ತು ಕೊರಿಯೆ ಆಂಡ ಪೊರ್ತು ತೂದು ಹಾಕುನ ಬುದ್ಧಿನ ತೋಜಾವನ ಕೃಷ್ಣೇ ಅರ್ಜುನಡ ಪಗರಿ ಬಿಡುಪಾಯೇ ಯಾನು ಬೋರಿಯೇ ನನ್ನ ಲಕ್ಕುನ ಸ್ಥಿತಿ ಯಾನಿಜ್ಜಿ ಹಾಂಡ ಇಂಕ್ ನೆನೆ ಪಾಪುನಿ ಯಾನು ಪೆಟ್ಟಿಡು ಮಾತ್ರ ಸೋತಿನಿ ಅತ್ತು ಯಾನು ಜೀವನನೇ ಸೋತರೆ ಎನ್ನ ಕೈ ಸೋತುಂಡು ವಾ ಜೋಕಲೆ ಗಾಂಡಲ ಅಪ್ಪೆ ತಿರುಗುದುಂತು ಜಾಲು. ಈ ಲೋಕಡು ಜೋಕುಲು ಬೊಡ್ಚಾಂದನಕ್ಲ ಅದುಪ್ಪು ಅಂಡ ಅಪ್ಪೆ ಬೊಡ್ಚಾಂದನಲ್ಲ ಅದುಪ್ಪು ಜಾಲು. ಎನ್ನ ಬದುಕನ್ನು ತೋಂಡ ಆ ವಿಪರೀತ ಎನ್ನ ಅಪ್ಪೆ ನನ್ನ ಪೆದ್ಯಲಿಗೆ ಆ ಪೊರ್ತುಗು ಪುಟ್ಟನ ಬಾಲಾನಿಚಿನ ಪೋಡಿಗಿಡು ಸಂಶಯಡು ತೂದು ಲೋಕದ ಅಪವಾದ ಬರು ಪಂಡದು ನೀರುಡು ಬುಡಿಯಲಗೆ ಓಲೋ ಪೋದು ಏರೆಗೋ ತಿಕ್ಕದ ಯಾರು ಬದುಕೆ ಆ ಕ್ಷಾತ್ರ ಎನ್ನಪ್ಪೆ ಕುಂತಿ ದೇವಿ ಸೂರ್ಯದೇವರ ನಮಗೆ ಯಾನು ಇಂಕ್ ಬಾರಿ ತಡಾದ ಕೃಷ್ಣಡ ಗೊತ್ತಾಯಿನಿ. ಆಂಡ ಆ ಕ್ಷಾತ್ರ ಉಂಡತ್ತೆ ಬಿರುಪಗರಿದ ವಿದ್ಯೆನ ಕಲ್ಪುನಂಚಿನ ಆಶೆನ ಮೂಡಾಂಡು ಪೋಯೆ ಹಿಂಗೇರ್ಲ ಕಲ್ಪ ಇಜ್ಜರು ಒಂಜಾತ್ ಬರವು ಸರವನು ಸುರೂತ ಪಾಠ ಪಡೆದು ದ್ರೋಣಾಚಾರ್ಯರು ಕಲ್ಪಾಯರು. ಮಂತ್ರಾಸ್ತ್ರಗೂ ಈ ಯೋಗ್ಯತೆ ಇತ್ರ ಎತ್ತು ನಿಕ್ ಜನಿವಾರ ಅಜ್ಜಿ ಪಂಡೇರು. ಜನಿವಾರ ದಾಂತನ ಕಲೆಗೆ ಈ ಲೋಕುಡ ದಾಲ ಅಜ್ಜಿ ನಾಡೋದು ಪೋಯೆ ಪರಶುರಾಮ ದೇವರು ತಿಕ್ಕಿಯರು ಕೈಮಗಿಯೇ ಸ್ವಾಮಿಯಕ್ಕೆ ವಿದ್ಯೆ ಬೋಡು ಪಣ್ಣದು ಈ ಏರ್ ಬ್ರಾಣೆನಯ ಅಂದ್ ಕೇಂಡಿರು. ಯಾನ್ ಆರೇನೇ ಗುರು ಪಡೆದ ಅನುಸಂಧಾನ ಮಲ್ತದಿತ್ತೆ. ಗುರು ಅಮ್ಮೆರಿಗೆ ಸಮಾನ. ಆರು ಬ್ರಾಣೆ I ನಡೆದವರ ಆರೇನೇ ಗುರು ಅಂದ್ ಯಾನ್ ಎನ್ನಿ ನಡೆದವರ ಆರೇ ಎಂಕ ಅಮ್ಮೆ I ನಡೆದವರ ಯಾಲ್ನ ಬ್ರಾಣೆ ಆಪೆ ಪಡೆದು ಯಾನ್ ಪನ್ಪುನವು ಸುಳ್ಳಾಡಲ ಅವು ಆತ್ಮಸಾಕ್ಷಿಗೆ ಸತ್ಯ ಪಡೆದು ಯಾನು ಬ್ರಾಣೆ ಎಂದೇ ಪಂಡೆ. ಏತೋ ಸಮಯ ಕಲ್ತೆ ಆಂಡ ದೇವೇಂದ್ರಗವು ಸೈಸೋನಿ ರಾಯ್ಜಿ ಎನ್ನ ತುಡೇನು ದುಂಬಿ ತುಚ್ಚಿನು ಆ ಪೊರ್ತುಡು ಎನ್ನ ತುಡಿಕ್ ತರೆದೀದು ಎನ್ನ ಗುರುಕುಲು ಜೆತ್ತಿತ್ತೆರೆ. ದುಂಬಿ ತುಚ್ಚಿದು ಬೇನೆ ಲಕ್ಕೊಂದಿತ್ತಿಂಡಲ್ಲ ಗುರುಕುಲ ನಿದ್ರಾ ಬಂಗ ಆಪುಂಡು ಪಣದು ಯಾನು ಮನಿಪಂದೆ ಕುಲ್ಲಿಯನ್ನಾಂಡ ಎನ್ನ ತುಡೆ ಪರಿದು ಜತ್ತನ ನೆತ್ತಿರು ಗುರುಕುಲ ನಿದ್ರೆಗೆ ಭಂಗಾಂಡು ಲಕ್ಕದ ಪಂಡೇರು ಇಂಚಿನ ಬೇನೆಲ್ಲ ಈ ಸೈಸೊನ್ನಾಂಡ ಈ ಕ್ಷತ್ರಿಯ ಅದು ಪೊಡು ಈ ಬ್ರಾಣೆತ್ತು ಕಾಲದ ಗರ್ಭೋಡಾಡಲ್ಲ ಪಜಿತ ದೂಪುನ ಗುರುಕುಲು ಒಂಜಿ ಪಾತ್ರೆ ಪಂಡಿಜೇರು ಈ ಕ್ಷತ್ರಿಯ ಮಗ ಅಂತ ಪಂಡಿಜೇರು. ಬತ್ತೆಯಾನು ಬಿರು ಪಗರಿದ ಶಾಲೆಡು ವಿದ್ಯೆ ಅರ್ಜುನನೇ ಮಲ್ಲ ಆಯ್ತು ಮಲ್ಲಕ್ಕಲು ಇಜ್ಜೇರು ಪನ್ನಗ ಗುರು ದ್ರೋಣರ ಮಿತ್ತು ಹೆಂಕ ಪಗೆ ಪುಟ್ಟುಂಡು. ಆರು ಕಲ್ಪಾಯನಚಿನ ಶಿಷ್ಯ ಮಾತ್ರ ಪ್ರಪಂಚೋಡು ಬಿಲ್ಗಾರೆತ್ತೆ ನನರಿಯಡಲ ಕಲ್ತದ ಬರ್ಪುನಂಚಿನ ಸಾಮರ್ಥ್ಯ ಇತ್ತನಂಚಿನ ಜವನೆ ಉಲ್ಲೇ ಪಣದಿ ಅಂತೋಜಾಯೆ ಕಳಕು ಜತ್ತೆ ಅರ್ಜುನ ದಾದೆನ ಮಲ್ತೇನೋ ಐನು ಮಲ್ತ ತೋಜಾಯೆ ಆಟ ದಾರೆ ಮಲ್ಪನೆ ಪಲ್ಲೆ ನಿನ್ನ ಜಾತಿ ದಾದ ಅಂತ ಕೆಂಡೆರು ಪಂಡ್ರೆ ನಡ ಸೌತ ಇದ್ದಾಂಡು ಮತ್ತಿ ತತ್ತದ ಬೂರಿಯೆ ಯಾನು ಆ ಪೊರ್ತುಗೆ ನನ್ನ ಲಕ್ಕ ಅದುಂತಾದ ಇಂಕ ಬದುಕು ಕೊರ್ನಯೇ ಕೌರವೇ. ಆ ಕೌರವಗೆ ನಿಷ್ಠೆ ಆದ್ಯಾನ್ ಬದುಕೆ ಆಂಡ ದಾನೆ ಮಲ್ಪನೆ ಪನಿ ಲಡೈದ ಕಲಟ್ಟು ಯಾನು ನನ್ನ ಲಕ್ಕಾಂದ್ರಂಚಿನ ಪೆಟ್ಟಿನ ತಿಂದು ದಾತಂಡು ಒರಿನ ಪೊರ್ತು ನಾಡಲ ಕೃಷ್ಣ ಧ್ಯಾನಡು ಕರಿಯೊಂದು ಪೋಪುನ ಜೀವ ಯಾಪೆನ್ನ ಸೇರಿ ನುಡಿದು ಪೋಪುನು ಎನ್ನುವೆ ತೂಕ. ಜಯ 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 ಜಯ.